ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಭಾಳ ಗೊಂದಲಕರವಾಗಿ ಐತಿ. ಇಷ್ಟು ದಿವಸ 5 ವರ್ಷ ನಮ್ಮ ತಂದೆಯವರು ಮುಖ್ಯಮಂತ್ರಿ ಅಂತೇಳಿ ವಿಧಾನ ಪರಿಷತ್ ಸದಸ್ಯರು ಅಂತ ಮಾನ್ಯ ಯತೀಂದ್ರ ಅವರು ಹೇಳ್ತಿದ್ರು. ನಿನ್ನೆನೋ ಮೊನ್ನೆನೋ ಮತ್ತು ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅಂತ ಹೇಳಿದರು. ಯಾರು ಅಧಿಕಾರ ಕೊಟ್ಟರು ಯತೀಂದ್ರ ಅವ್ರಿಗೆ ಇದನ್ನು ಹೇಳಲಿಕ್ಕೆ? ಇದನ್ನು ಹೇಳಲಿಕ್ಕೆ ಅಧಿಕಾರ ಕೊಟ್ಟವ್ರು ಯಾರು? Is a CLP leader? No. Is a party president? No. After all, one MLC. He may be the son of Honorable Chief Minister, but is not a party spokesperson. It is very unfortunate going in the state. ಯಾವ ಪರಿಸ್ಥಿತಿ ಬಂದೈತೆ ನಮ್ಮ ರಾಜ್ಯದ ಅಂದ್ರೆ, ನಮ್ಮ ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿಗಳು ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೇನೆ ಅಂತ ಹೇಳುವಂಥ ಪರಿಸ್ಥಿತಿ ಈ ರಾಜ್ಯಕ್ಕೆ ಬಂದೈತೆ. ಇನ್ನೊಬ್ಬರು ಪ್ರಭಾವಿ ನಾಯಕರು ಹೈಕಮಾಂಡ್ ಮಟ್ಟದೊಳಗೆ ಮಾತುಕತೆ ಆಗೈತಿ, ಪವರ್ ಶೇರಿಂಗ್ ವಿಷಯ ಐತಿ ಅನ್ನುವಂಥ ಮಾತು ಹೇಳ್ತಾರೆ. ಒಟ್ಟಾರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳ ಶೀತಲ ಸಮರದಲ್ಲಿ ಕರ್ನಾಟಕ ರಾಜ್ಯ ಅಭಿವೃದ್ಧಿಯಿಂದ ವಂಚಿತ ಆಗಿದೆ. ಈ ಒಂದು ಅನಿಶ್ಚಿತ ಮಧ್ಯೆ, ಅನ್ಸರ್ಟನಿಟಿ ಅಂತ ನಾವೇನು ಕರಿತೀವಿ, ಈ ಅನ್ಸರ್ಟನಿಟಿ ಮಧ್ಯೆ ರಾಜಕಾರಣ ಮಾಡೋದಕ್ಕಿಂತ ವಿಧಾನಸಭೆಯನ್ನು ವಿಸರ್ಜಿಸಿ ಹೊಸದಾಗಿ ಚುನಾವಣೆಗೆ ಹೋಗೋದು ಒಳಿತು ಅನ್ನುವಂಥದ್ದು ನನ್ನ ವೈಯಕ್ತಿಕ ಭಾವನೆ.